So guys, welcome back with another videos. ಏನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ತುಂಬ ಶಾಕಿಂಗ್ ಆಗಿದೆ. ಪ್ರೋಮೋ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಶೋಭಾ ಅವರೇ, you're safe.
So ಇಲ್ಲಿ ನಮ್ಮ ಸುದೀಪ್ ಅಣ್ಣ ಸೇವ್ ಮಾಡಿರುವಂಥದ್ದು ನಮ್ಮ ಶೋಭಾ ಶೆಟ್ಟಿ ಅವ್ರನ್ನ. ನಿಮಗೆಲ್ಲ ಗೊತ್ತಿರುವ ಹಾಗೆ ಪ್ರತಿಯೊಬ್ಬ ಸ್ಪರ್ಧಿ ಕೂಡ ನಾಮಿನೇಟ್ ಆದಾಗ ಅಂದ್ಕೊಳ್ಳೋದೇನಪ್ಪ ಅಂದರೆ, ಫಸ್ಟ್ ನಾನು ಸೇವ್ ಆಗಬೇಕಪ್ಪ, ಡೇಂಜರ್ ಝೋನ್ಗೆ ಹೋಗಬಾರ್ದು ಅಂತ ಅನ್ಕೋತಾರೆ. ಇಲ್ಲಿ ಶೋಭಾ ಶೆಟ್ಟಿ ಅವರು ಡೇಂಜರ್ ಝೋನ್ಗೂ ಹೋಗಿಲ್ಲ, ಮತ್ತು ಬೇಗ ಕೂಡ ಸೇವ್ ಆಗಿದ್ದಾರೆ. ಆದರೂ ಕೂಡ ಕಣ್ಣೀರು, ಖುಷಿ ಪಡುವಂಥ ಒಂದು ಸಂದರ್ಭದಲ್ಲಿ ಕಣ್ಣೀರು ಹಾಕುವಂಥದ್ದು ಏನಾಗಿದೆ ಅಂಥದ್ದು ಏನು ಆಗಿದೆ ಅಂತಲೇ ಅರ್ಥ ಆಗ್ತಿಲ್ಲ, ಓಕೆನಾ. ಅದರಲ್ಲೂ ಕೂಡ ಶೋಭಾ ಶೆಟ್ಟಿ ಅವರು ಈ ರೀತಿ ಇರೋದು ನೋಡಿದ್ರೆ ನಮಗೆ ಶಾಕ್ ಆಗ್ತದೆ. ಯಾಕಂದರೆ already Bigg Boss season seven ಅನ್ಸುತ್ತೆ ತೆಲುಗುದು. ಸೊ ಅಲ್ಲಿ ಧಮಕ ಮಾಡಿ ಬಂದಂಥ ಸ್ಪರ್ಧಿ ನಾವು ನೋಡಿರೋದ್ರಿಂದ ಈ ಥರ ಕ್ಯಾರೆಕ್ಟರ್ ಅಲ್ವೇ ಅಲ್ಲ ಅಂತ ಅನಿಸುತ್ತೆ. ಬಟ್ ಈ ಕನ್ನಡ ಬಿಗ್ ಬಾಸಲ್ಲಿ ಏನಾಗಿದೆ ಆ್ಯಕ್ಚುಲಿ ಅನ್ನೋ ಪ್ರಶ್ನೆ ಹುಟ್ಟುತ್ತಾ ಇರುವಂಥದ್ದು. ಜೊತೆಗೆ ಇಲ್ಲಿ ಒಂದು ವಿಷಯ ಕ್ಲಿಯರಾಗಿ ಗೊತ್ತಾಗುತ್ತೆ, ಓಕೆನಾ. ಎಷ್ಟೋ ಸೀಸನಲ್ಲಿ ಈ ಥರ ಆಗಿದೆ. ಯಾವುದೋ ಒಬ್ಬ ಸ್ಪರ್ಧಿ ಈ ವಾರ ಪಕ್ಕಾ ಹೋಗ್ತಾರೆ ಅಂತ ಅನ್ಕೋತೀವಿ, ಆ ಸ್ಪರ್ಧೆಗೆ ಎಷ್ಟೋ ಒಂದು ಆಪರ್ಚುನಿಟಿ ಸಿಗುತ್ತೆ. ಒಂದು ನೋವು ಎಲಿಮಿನೇಷನ್ ಅದಾಗ್ಬೋದು, ಇನ್ನೊಂದೇನೋ ಕ್ಯಾಪ್ಟನ್ಶಿಪ್ ಟಾಸ್ಕ್ ಹೆಂಗೋ ಸಿಗುತ್ತೆ. ಅದಾದಮೇಲೆ ತಿರುಗಿ ಯಾರೋ ಬರ್ತಾರೆ, ಅವ್ರು ಇನ್ನೊಬ್ರನ್ನ ಸೇವ್ ಮಾಡ್ಬಿಟ್ಟು ಅವ್ರು ಆಚೆ ಹೊರ್ಟೋಗ್ತಾರೆ. ಈ ಥರ ಎಲ್ಲ ನೋಡಿದ್ದೀವಿ. ಬ್ರೋಗೋಡ ಅಂತ ಅನ್ಸುತ್ತೆ, ಅವರು ಆ ಸೀಸನ್ ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಲಕ್ಕಿ ಆಗಿದ್ದರು. ಅದು ಹೆಂಗೆ ಇದೆಲ್ಲ ಸಾಧ್ಯ ಅನ್ನೋ ಪ್ರಶ್ನೆ ಬರುತ್ತೆ. ಅಂದರೆ ತಮ್ಮ ಆಟನ ಬಿಟ್ಟು ಇನ್ನೊಬ್ಬರನ್ನ ಸೇವ್ ಮಾಡಿ ಆಚೆ ಹೋಗುವಂಥದ್ದು ಎಂಥದ್ದಿರುತ್ತೆ ಗುರು ಅನ್ನೋ ಪ್ರಶ್ನೆ ಬರುತ್ತೆ. ಆ ಸೀಸನ್ ಹಂಗೆ ಆದಾಗ ಎಷ್ಟೋ ಜನಕ್ಕೆ ಅನಿಸ್ತು ಪಕ್ಕ ಇದೆಲ್ಲ ಸ್ಕ್ರಿಪ್ಟೆಡ್ ಗುರು, ಅದು ತಕ್ಕಂತೆಲ್ಲ ನಡೆಯುತ್ತೆ ಅನ್ನೋ ರೀತಿ ಒಂದಿಷ್ಟು ಅಭಿಪ್ರಾಯ ಬಂತು. ಸೊ ಅದೇ ರಿಪೀಟ್ ಆಗುವಂಥ ಸಂದರ್ಭ ಅಂತ ಅನ್ಸುತ್ತೆ ಇದು. ಯಾಕಂದರೆ ಶೋಭಾ ಶೆಟ್ಟಿ ಅವರು ಅಷ್ಟು ಸ್ಟ್ರಾಂಗ್ ಇರುವಂಥ ಸ್ಪರ್ಧಿ, ಈ ಥರ ಕಣ್ಣೀರು ಯಾಕೆ ಹಾಕ್ತಾರೆ ಅಂತ ಅರ್ಥನೇ ಆಗ್ತಿಲ್ಲ. ಇದ್ರ ಜೊತೆಗೆ ಇದೇ ಜಾಗದಲ್ಲಿ ಚೈತ್ರ ಕುಂದಾಪುರ ಅವರು ಇದ್ದರೆ ಅರ್ಥ ಆಗ್ತಿತ್ತು. ಯಾಕಂದರೆ ಸುದೀಪ್ ಅಣ್ಣಿಂದ ಅಷ್ಟು ಕ್ಲಾಸ್ ಆಗುತ್ತೆ, ಮನೆಯವ್ರ ಮುಂದೆ ಎಲ್ಲ ಒಂದು ಸ್ವಲ್ಪ ಅವಮಾನ ಆಗುತ್ತೆ, ಎಲ್ಲ ಒಂದು ಕಡೆ ತಪ್ಪು ಮಾಡಿದೆ ಅಥವಾ ಗಿಲ್ಟ್ ಫೀಲು ಇದೆಲ್ಲ ಅಂದ್ಕೊಂಡಾಗ ಅವ್ರು ಹೋಗ್ತೀನಿ ಅನ್ನೋದಕ್ಕೆ ಒಂದು ಅರ್ಥ ಇರ್ತಿತ್ತು. ಬಟ್ ಶೋಭಾ ಶೆಟ್ಟಿ ಅವ್ರು ನೋಡಿದ್ರೆ ಬಂದಂಥ ಮೊದಲೇ ವಾರದಲ್ಲೇ ಧಮಾಕ ಮಾಡಿದ್ರು, ಮಂಜಣ್ಣನ ವಿರುದ್ಧ ಆನ್ ಪಾಯಿಂಟ್ ಇಟ್ಕೊಂಡು ಮಾತಾಡಿದ್ರು, ಸಿಕ್ಕಾಪಟ್ಟೆ ಹೈಪ್ ಕ್ರಿಯೇಟ್ ಮಾಡಿದ್ರು, ಒಳ್ಳೆ ಸಪೋರ್ಟ್ ಕೂಡ ಸಿಕ್ತಿತ್ತು ಹೊರಗಡೆ. ಬಟ್ ಸಡನ್ನಾಗಿ ಏನಾಯಿತು ಅಂತಲೇ ಅರ್ಥ ಆಗ್ತಿಲ್ಲ, ಸಿಕ್ಕಾಪಟ್ಟೆ ಡೌನ್ ಆದಾಗ ಕಾಣಿಸ್ಕೋತಾರೆ. ಎಲ್ಲೂ ಹೋದ ವಾರ ಈ ವಾರದಲ್ಲಿ ಏನಿದೆ ಅಲ್ಲಿ ಅಷ್ಟೊಂದು ಹೈಲೈಟಾಗಿ ಕಾಣಿಸ್ಕೊಳ್ಳೇ ಇಲ್ಲ. ನಾವು ಅಂದ್ಕೊಂಡ್ವಿ ಆಪರ್ಚುನಿಟಿ ಸಿಕ್ಕಿಲ್ಲ, ಹಾಗಾಗಿ ಇರ್ಬೋದು ಬಿಡುಗರು ಎಷ್ಟೋ ಆಗುತ್ತೆ ಈ ಥರ ಅಂದ್ಕೊಂಡ್ವಿ. ಬಟ್ ಇಲ್ಲಿ ತುಂಬ ವೀಕ್ ಆದಂಗೆ ಕಾಣಿಸ್ಕೊತಿದ್ದಾರೆ, ಕಣ್ಣೀರು ಹಾಕ್ತಾಯಿದ್ದಾರೆ. ಏನೋಪ್ಪ ಕಳಪೆಗೆ ಹೋಗಿದ್ದೆ ಇಷ್ಟೆಲ್ಲ ಕಾರಣ ಆಗೋಯ್ತೆ ಇವಾಗ, ಅರ್ಥ ಆಗ್ತಿಲ್ಲ. ಇಷ್ಟೊಂದು ವೀಕಾ ಸೀರಿಯಸ್ಲಿ? ಏನೋಪ್ಪ ವಿಚಿತ್ರ ಅನ್ಸುತ್ತಪ್ಪ.
ಎಲ್ಲೋ ಒಂದ್ ಕಡೆ ನನ್ಗೆ ಇರೋಕ್ ಆಗ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ.
ಸೊ ಇರೋಕ್ಕಾಗ್ತಿಲ್ಲ ಅಂದರೆ ಒಂದು ಶೋಭಾ ಶೆಟ್ಟಿಯವರು ಮಿಸ್ಸಿಂಗ್ ಯಾರನ್ನೋ ಮಿಸ್ ಮಾಡ್ಕೋತಿದ್ದಾರೆ, ಇಲ್ಲ ಅವ್ರಿಗೆ ಆಗ್ತಾ ಇಲ್ಲ ಬಿಗ್ ಬಾಸ್ ಮೈಲ್ ಅವ್ರ ಕೈಲಿ ಇರೋಕೆ ಆಗ್ತಿಲ್ಲ. ಇರೋಕ್ಕಾಗದಿರೋ ಅಷ್ಟೇ ಏನಾದ್ರು ಆಗಿದೆ ನಿಜವಾಗ್ಲೂ? ಖಂಡಿತವಾಗ್ಲೂ ಇವ್ರ ವಿಷಯದಲ್ಲಿ ಆಗಿಲ್ಲ. ಬಟ್ ಆದರೂ ಕೂಡ ಇಷ್ಟೆಲ್ಲ ಯಾಕೆ ಅಂದರೆ ಬೇಕು ಅಂತ ಕರ್ಕೊಬಂದ್ರ, ಇವಾಗ ಅವ್ರದ್ದೇನೋ ಎಂಗೇಜ್ಮೆಂಟು ಮದುವೆ ಏನೇನೋ ಇದೆ ಅಂತ ಏನೋ ಹೇಳ್ತಿದ್ರು, ಇದೆಲ್ಲ ತಿಳ್ಕೊಂಡಾಗ ಕರ್ಕೊಬಂದು ಒಂದಿಷ್ಟು ಟೈಪ್ನ ಕ್ರಿಯೇಟ್ ಮಾಡಿ ಇವಾಗ ಕಳಿಸುವಂಥ ಪ್ಲಾನಾ? No idea. But ಆಗ ಅನಿಸುತ್ತೆ ನಿಜವಾಗ್ಲೂ ನನಗಂತೂ. ಇವಾಗ ನೀವು ನೋಡ್ತಾ ಇದ್ದಾರೆ ಸೀರಿಯಸ್ಲಿ ಶೋಭಾ ಶೆಟ್ಟಿ ಅವ್ರು ಇಷ್ಟೆಲ್ಲ ಮಾಡ್ತಾ ಮಾತಾಡ್ತಾವ್ರ ಹಿಂಗೆ ಅನ್ನೋ ರೀತಿ ಬರ್ತಿರೋಂಥದ್ದು ಆಗ್ತಿಲ್ಲ. ಬಟ್ ಆಗ್ತಿಲ್ಲ ಅನ್ನೋದಕ್ಕೂ ಒಂದು ಕಾರಣ ಇರಬೇಕಲ್ಲ. ಇಲ್ಲಿ ಯಾರು ಯಾರು ಇವ್ರನ್ನ ಯಾರೂ ಟಾರ್ಗೆಟೇ ಮಾಡ್ತಿಲ್ಲ, ಇವ್ರ ವಿರುದ್ಧ ಯಾರೂ ಕೂಡ ಒಂದು ನೆಗೆಟಿವ್ ಮಾತಾಡ್ತಿಲ್ಲ, ಏನಿಲ್ಲ. ಇನ್ಫ್ಯಾಕ್ಟ್ ತುಂಬ ಚೆನ್ನಾಗಿ ಆಟಾಡ್ಕೊಂಡು ಹೋಗ್ತಿದ್ರು. ಈ ಥರ ಸಿಚುವೇಶನ್ ಹೆಂಗೆ ಕ್ರಿಯೇಟ್ ಆಗ್ತಿದೆ ಅಂತಲೇ ಅರ್ಥ ಆಗ್ತಿಲ್ಲ ಗುರು. ಕರ್ಮ.
ಅರ್ಥ ಮಾಡ್ಕೊಳ್ಳಿ, ಯಾಕೆ ಒಳಗ್ ಹೋಗಿದ್ರಿ?
ನಾನು ಕಂಟಿನ್ಯೂ
ಸೊ ಆ್ಯಕ್ಚುಲಿ ಇದು ಮೇಯ್ನು, ಓಕೆನಾ? ಇವಾಗ ಎಲ್ಲರೂ ಅರ್ಥ ಮಾಡ್ಕೋಬೇಕಾರೋದು ಏನೋ ವಿಷಯ ಅಂದರೆ, ಎಲ್ಲ ಸ್ಪರ್ಧಿಗಳು ಹೋಗೋದೇನಕ್ಕೆ, ನಾವು ಕೊನೆವರೆಗೂ ಇರಬೇಕು, ನಾನು ಹೆಸರು ಮಾಡಬೇಕು, ಧಮಾಕ ಮಾಡಬೇಕು, ಹೈಲೈಟ್ ಆಗಬೇಕು, ನಾನು ನಾನು ಪ್ರೂವ್ ಮಾಡ್ಕೋಬೇಕು ಅಂತಲೇ ಹೋಗ್ತಾರೆ. ಅದನ್ನು ನಿಮ್ಗೆ ನೋಡಿದ್ರೆ ಅವ್ರು ಸ್ಟೇಜಿಗೆ ಬಂದಾಗ ಕೂಡ ಅದೇ ಮಾತುಗಳನ್ನ ಹೇಳ್ತಾರೆ. ಸುದೀಪಣ್ಣ ಅದನ್ನೇ ಅರ್ಥ ಮಾಡಿಸ್ತಿರೋಂಥದ್ದು, ಓಕೆನಾ? ಇದೆಲ್ಲ ಗೊತ್ತಿದ್ರೂ ಕೂಡ ಯಾಕೆ ಈ ಥರ ನಿರ್ಧಾರಗಳು ಬರುತ್ತೆ, ಇದರಿಂದ ಏನು ಕಾರಣಗಳಿರುತ್ತೆ, ಏನಾದ್ರು ಇನ್ಪುಟ್ಗಳು ಬರುತ್ತಾ ಈ ಥರ ಮಾಡಬೇಕಾಗತ್ತೆ ಅಂತ, ಈ ಥರ ಎಷ್ಟೋ ಪ್ರಶ್ನೆಗಳು ಈ ಪ್ರೋಮೋಗಳು ನೋಡ್ತಿರ್ಬೇಕಾದ್ರೆ ನನಗೆ ಅನ್ಸೋದು. ಎಸ್ಪೆಷಲಿ ಶೋಭಾ ಶೆಟ್ಟಿ ವಿಷಯದಲ್ಲಿ. ಬೇರೆ ಸ್ಪರ್ಧೆಯಾಗಿರೋ ಏನೋ ಓಕೆ ಅಂತ ಅನ್ಕೋಬೋದಾಗಿತ್ತು, ಬಟ್ ಶೋಭಾ ಶೆಟ್ಟಿ ವಿಷಯದಲ್ಲಿ ಮಾತ್ರ ಇದು ವಿಚಿತ್ರ ಅಂತ ನನಗೆ ಪರ್ಸನಲ್ ಅನಿಸಿದೆ.
ಮಾಡೋಕ್ಕಾಗಲ್ಲ ಅಂತ ಅನ್ನಿಸ್ತಾ ಇದೆ ಸರ್.
ನಿಮ್ಮನ್ನ
ಅಲ್ಲ ಗುರು, ಅಂಥ ದೊಡ್ಡದು ಏನಾಗಿದೆ ನಿಮ್ಗೇನು ಅನಿಸುತ್ತೆ ಗೈಸ್? ಈ ಮನೇಲಿ ಶೋಭಾ ಶೆಟ್ಟಿ ಅವರು ನಾನು ಇರೋಕ್ಕೆ ಆಗಲ್ಲ, ನನ್ನ ಕೈಲಿ ತುಂಬ ಕಷ್ಟ ಆಗುತ್ತೆ ಅನ್ನೋ ರೀತಿ ಏನಾದ್ರು ಎಮೋಷ್ನಲಿ, ಫಿಸಿಕಲಿ ಏನೂ ಆಗಿಲ್ಲ, ಒಂದು ಎಮೋಷ್ನಲಿ ಏನಾದ್ರು ಟಾರ್ಚರ್ ಆಗ್ತಿದೆಯಾ? ಖಂಡಿತವಾಗ್ಲೂ ಎಲ್ಲರೂ ಚೆನ್ನಾಗೇ ಇದ್ದಾರೆ. ಹಿಂಗಿರಬೇಕಾದ್ರೆ ಸಡನ್ ನಿರ್ಧಾರ ಯಾಕೆ ಹೀಗೆ?
ಸೇವ್ ಮಾಡಿದ್ರಲ್ಲ, ಅವ್ರ ನಂಬಿಕೆ ಮೇಲೆ ತಾವು ಈ ತರ ಕೊಡಕ್ಕಾಗಲ್ಲ ಉತ್ತರ.
ಹಾಂ, ಈ ಪಾಯಿಂಟ್ ತುಂಬ ಇಷ್ಟ ಆಯಿತು ಸುದೀಪ್ ಅಣ್ಣಂದು. ಇನ್ಫ್ಯಾಕ್ಟ್ ನಾನು ಕಮೆಂಟ್ ಸೆಕ್ಷನ್ ಕೂಡ ನೋಡ್ತಿದ್ದೆ, ತುಂಬ ಜನ ಮಿಸ್ ಮಾಡ್ಕೋತಿದ್ದಾರೆ ಗುರು ಶೋಭಾ ಶೆಟ್ಟಿನ. ನಿನ್ನೆ ಅಪ್ಡೇಟ್ ಬಂತಲ್ಲ, ನಾನು ಆ್ಯಕ್ಚುಲಿ ಫೇಕ್ ಆಗಲಿ ಅಂತ ಅನ್ಕೋತಿದ್ದೆ, ಬಟ್ ಅಪ್ಡೇಟ್ ಬಂದಾಗ ಇದು ಪಕ್ಕಾ ನಿಜ ಆಗದಂತೆ ಇದ್ದರೆ ಸಾಕಪ್ಪ ಅನಿಸಿತ್ತು. ಬಟ್ ಆ ನಿಜ ಆಗಿರೋದು ನೋಡ್ರೆ ಬೇಜಾರಾಗ್ತದೆ. ಬಟ್ ಕಮೆಂಟ್ ಸೆಕ್ಷನ್ ನೋಡ್ತಿರ್ಬೇಕಾದ್ರೆ ನಾನು ವೋಟ್ ಮಾಡಿದ್ದೆ, ನಾನು ವೋಟ್ ಮಾಡಿದೆ ಅಂತ ತುಂಬ ಜನ ಕಮೆಂಟ್ ಆಗ್ತಾಯಿದ್ದಾರೆ, ಮಿಸ್ ಮಾಡ್ಕೋತಿದ್ದೀವಿ, ಹೋಗ್ಬಾರ್ದು ಅಂತ. ಅಂದರೆ ಲೆಕ್ಕ ಹಾಕೊಳ್ಳಿ ಯಾವ ಲೆವೆಲ್ಗೆ ಸಪೋರ್ಟ್ ಇದೆ, ಈ ಸಪೋರ್ಟ್ ಏನು ಮಾಡ್ತಾ ಇರೋದು ತಲೆಯಲ್ಲಿ ಇಲ್ವ ಇವ್ರಿಗೆ? ಆ್ಯಂಡ್ ಇವಾಗ ಈ ಥರ ನಿರ್ಧಾರಗಳು ತಗೊಂಡಾಗ ಏನಾಗುತ್ತೆ ಅಂದರೆ, ಪಾಪ ಕುತ್ಕೊಂಡು ಅಷ್ಟೆಲ್ಲ ವೋಟ್ ಮಾಡ್ತಾ ಕೂತಿರ್ತಾರೆ ಇವ್ರಿಗೆ, ಓಕೆನಾ? ಅದಕ್ಕೇನು ಬೆಲೆ ಕೊಟ್ಟಂಗಾಯಿತು, ಹೆಂಗೆ ಹೊರಗಡೆ ಬಂದು ಫೇಸ್ ಮಾಡ್ತಾರೆ ನನಗಂತೂ ಗೊತ್ತಿಲ್ಲ. ಬಟ್ ಅವ್ರ ಫ್ಯಾನ್ಸ್ಗಳಿಗೆ ತುಂಬ ಬೇಜಾರಾಗುತ್ತೆ. ಇನ್ಫ್ಯಾಕ್ಟ್ ನನಗೂ ಕೂಡ ಶೋಭಾ ಶೆಟ್ಟಿ ಅವರು ಬಿಗ್ ಬಾಸಲ್ಲಿ ಇರಬೇಕಾಗಿತ್ತು ಅನ್ನೋದೇ ಅಭಿಪ್ರಾಯ ಇರುವಂಥದ್ದು. Because ಅವರ Bigg Boss season Telugu Bigg Boss ನಾನು ನೋಡಿದ್ದೀನಲ್ಲ, ಸೊ ಆ ಕಾರಣದಿಂದ ಇಲ್ಲೂ ಅದೇ ರೀತಿ ಇರ್ತಾರೆ ಅನ್ನೋ ಒಂದು ನಂಬಿಕೆ ಇತ್ತು. ಹಾಗಾಗಿ ಈ ಕ್ಯಾರೆಕ್ಟರ್ ಬಿಗ್ ಬಾಸ್ ಮನೆಗೆ ಬೇಕೇ ಬೇಕಾಗಿತ್ತು ಗುರು ಅಂತ ಅನಿಸಿದ್ದು, ಎಸ್ಪೆಷಲಿ ಹುಡುಗಿರಲ್ಲಿ. ಬಟ್ ಯಾಕೋ ಇವ್ರು ಹೋಗ್ತಿರೋವಂಥದ್ದು ನನಗೆ ಇಷ್ಟ ಆಗ್ತಿಲ್ಲ.
ಎಕ್ಸ್ಪೆಕ್ಟೇಷನ್ ರೀಚ್ ಮಾಡೋಕ್ಕಾಗಲ್ಲ ಅಂತ ಅನ್ನಿಸ್ತಾ ಇದೆ.
ಎಕ್ಸ್ಪೆಕ್ಟೇಷನ್ನ ರೀಚ್ ಮಾಡೋಕ್ಕಾಗ್ತಿಲ್ಲ ಅಂತ ಇವ್ರು ಅನ್ಕೋತಿದ್ದಾರೆ ಅಂದರೆ ಇವಾಗ ಕ್ಲಿಯರಾಗಿ ಗೊತ್ತಾಗ್ತಿದೆ ಹೊರಗಡೆ ವಿಷಯಗಳನ್ನ ತಲೆಯಲ್ಲಿ ಇಟ್ಕೊಂಡಿದ್ದಾರೆ ಅಂತ. ಇವಾಗ ಏನು ಗೊತ್ತಾ, ಎಕ್ಸ್ಪೆಕ್ಟೇಷನ್ ತಕ್ಕಂತೆ ಒಂದು ವಾರ ಆಟ ಆಡಿದ್ರು, ಆಪರ್ಚುನಿಟಿ ಕೂಡ ಸಿಕ್ಕಿತ್ತು, ಒಂದು ಅವಕಾಶ ಇತ್ತು ಮಾತಾಡೋದಕ್ಕೆ. ಬಟ್ ಈ ವಾರ ನೋಡಿದ್ರೆ ರಾಜ ಮತ್ತು ಯುವರಾಣಿ ಮಾಡಿದಂಥ ಕೆಲಸದಿಂದ ಕಂಪ್ಲೀಟ್ ಆಟದಲ್ಲಿ ಬೇರೆ ಬೇರೆ ವಿಷಯಗಳಾಯಿತು. ತಮ್ಮನ್ನು ತಾವು ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಏನು ವಿಷಯ ಇರಲಿಲ್ಲ ಒಂದು, ಇನ್ನೊಂದು ಸುಮ್ಮ ಸುಮ್ಮನೆ ಜಗಳ ಮಾಡಿದ್ರೆ ಅದು ಅರ್ಥನೂ ಇರೋದಿಲ್ಲ. ಸೊ ಹಾಗಾಗಿ ಎಕ್ಸ್ಪೆಕ್ಟೇಷನ್ ಏನು ಇಟ್ಕೊಂಡಿದ್ದಾರೆ ಅದು ಅರ್ಥ ಮಾಡ್ಕೊಳ್ಳೋಷ್ಟು ಕೆಪಾಸಿಟಿ ಜನಗಳಿಗೂ ಇದೆ. ಸೊ ಅದನ್ನು ಇವರು ಅರ್ಥ ಮಾಡ್ಕೋಬೇಕಾಗಿತ್ತು ಅನಿಸುತ್ತೆ. ಅಂದರೆ ನಾನಿಲ್ಲಿ ಏನೋ ಒಂದು ಪ್ರೂವ್ ಮಾಡ್ಕೊಳಕ್ಕಾಗ್ತಿಲ್ಲ ಅಂದರೆ ಈ ವಾರ ಕಂಪ್ಲೀಟ್ಲಿ ಅಂತ ಹೈಲೈಟ್ ಆಗಲಿವಲ್ಲ, ಸೊ ಈ ಕಾರಣದಿಂದ ಈ ಥರ ತ ಡಿಸಿಷನ್ ತಗೊಂಡ್ರೆ ಅನ್ಸುತ್ತೆ. ಯಾಕಂದರೆ ನೀವೇ ನೀವೇ ನೋಡಿದ್ದೀರಾ, ಇವ್ರ ಜೊತೆ ಕ್ಯಾಪ್ಟನ್ ಆದ ಧನರಾಜ್ ಅವ್ರ ಜೊತೆ ಕೂಡ ಹನುಮಂತನ ಜೊತೆ ಮಾತಾಡ್ತಿರ್ಬೇಕಾದ್ರೆ ಕೆಲವು ವಿಷಯಗಳು ಶೇರ್ ಮಾಡ್ಕೊತಿದ್ದಾರೆ. ಸೊ ಇಲ್ಲಿ ಅವ್ರಿಗೆ ಅನಿಸಿದೆ ನನ್ನ ಕೈಲಿ ಏನೂ ಆಗಿಲ್ಲ ಈ ವಾರ, ನಾನು ಒಂದಿಷ್ಟು ಹೈಪ್ನ ಕ್ರಿಯೇಟ್ ಮಾಡಿದ್ದೆ, ಸೊ ಇಲ್ಲಿ ಬಂದು ನಾನು ಅದನ್ನು ಆ ಎಕ್ಸ್ಪೆಕ್ಟೇಷನ್ ರೀಚ್ ಮಾಡೋಕ್ಕಾಗ್ತಿಲ್ಲ. ಸೊ ಅವರು ಅವ್ರ ಮೇಲೆ ಡೌಟ್ ಪಡ್ತಾಯಿದ್ದಾರೆ, ಜೊತೆಗೆ ಕ್ವಶನ್ ಮಾಡ್ಕೋತಿದ್ದಾರೆ ಅವ್ರು ಅವರಲ್ಲಿ ಅವರು. ಸೊ ಅದೇ ತುಂಬ ಪ್ರಾಬ್ಲಮ್ ಆಗ್ತಿದೆ ಅನ್ಕೋತೀನಿ.
ಹೊರಗಡೆ ಬೇಕಾ?
The door for you.
ಇದು ರಿಯಲಿ ಶಾಕಿಂಗ್ ಅಂದರೆ ಹೊರಗಡೆ ಹೋಗಬೇಕಾ, ಓಪನ್ ಮಾಡ್ತಿದ್ವಿ ಅಂತ. ಬಟ್ ನನಗೆ ಅನ್ಸೋದು ಹೆಂಗೆ ಗೊತ್ತಾ, ಎಲ್ಲ ಸ್ಪರ್ಧಿಗಳ ವಿಷಯದಲ್ಲಿ ಯಾಕೆ ಹಿಂಗಿರಲ್ಲ? ಈಗ ಚೈತ್ರ ಕುಂದಾಪುರರು ಅಂದರು, ತುಂಬ ಸ್ಪರ್ಧಿಗಳು ನಮ್ಮ ಲಾಯರ್ ಜಗದೀಶ್ ಅವರು ಅಂದರು, ಆ ಟೈಮ್ನಲ್ಲಿ ಯಾಕೆ ಓಪನ್ ಮಾಡಲ್ಲ, ಯಾಕೆ ಹಿಂಗೆ ಅಂತ ಅನ್ಸುತ್ತೆ ನನಗೇನೆ. ಯಾಕಂದರೆ ತುಂಬ ಮೂರು ವರ್ಷದಿಂದ ನಾನು ಬಿಗ್ ಬಾಸ್ ರಿವ್ಯೂ ಮಾಡ್ತಿದ್ದೀನಲ್ವಾ, ಒಂದು ಐಡಿಯಾ ಇದೆ ಯಾವ ಥರ ಹೆಂಗೆ ಹಿಂಗೆ ವರ್ಕ್ ಆಗುತ್ತೆ ಏನು ಕತೆ ಅಂತ. ಇವಾಗೆಲ್ಲ ತುಂಬ ಸೂಕ್ಷ್ಮವಾಗಿ ಎಲ್ಲ ನೋಡ್ಕೊಬಂದಿರೋದ್ರಿಂದ ಕೆಲವು ಸ್ಪರ್ಧಿಗಳಿಗೆ ಮಾತ್ರ ಯಾಕೆ ಹಿಂಗಾಗುತ್ತೆ, ಕೆಲವು ಸ್ಪರ್ಧಿಗಳಿಗೆ ಯಾಕೆ ಹಿಂಗಾಗಲ್ಲ, ಅದು ತುಂಬ ಎವಿಡೆಂಟಾಗಿ ಕಾಣಿಸ್ತಿದೆ ಒಂದೆರಡು ಸೀಸನಿಂದ. ಆ್ಯಂಡ್ ಲಾಯರ್ ಜಗದೀಶ್ ಅವ್ರು ಬಾಯಿ ಪಡ್ಕೊಂಡು ಅಷ್ಟೆಲ್ಲ ಹೇಳಿದ್ರು ಕೂಡ, ಅಷ್ಟು ಕೆಟ್ಟದಾಗಿ ಮಾತಾಡಿದ್ರು ಕೂಡ ಕಳ ಕ ಹೊರಗಡೆ ಕಳಿಸ್ಲಿಲ್ಲ. ಅದು ಕೂಡ ಬಿಗ್ ಬಾಸ್ಗೆ ಕೆಟ್ಟದಾಗಿ ಮಾತಾಡಿದ್ರು ಕೂಡ, ಓಪನ್ ಚಾಲೆಂಜ್ ಮಾಡಿದ್ರು ಕೂಡ ಆಚೆ ಕಳಿಸ್ಲಿಲ್ಲ. ಆ ಚೈತ್ರ ಕುಂದಾಪುರ ಹೋಗ್ತೀನಿ ಅಂದ್ರೂ ಕೂಡ ಕಳಿಸ್ಲಿಲ್ಲ. ಬಟ್ ಇವ್ರನ್ನ ಓಪನ್ ಮಾಡ್ತಿದ್ದಾರೆ. ಅದು ಕೂಡ ಅವರು ಏನು ರಾಂಗಾಗೇನಿಲ್ಲ, ಯಾಕೋ ಮನಸ್ಸಿಗೆ ಎಮೋಷ್ನಲಿ ತುಂಬ ವೀಕ್ ಆದಂಗಿದ್ದಾರೆ. ಸೊ ಹಾಗಾಗಿ ಹೇಳ್ಕೊತಿದ್ದಾರೆ ಮೇ ಬಿ ಅದನ್ನು ಬೇರೆ ಥರನೂ ಮಾಡ್ಬೋದಾಗಿತ್ತಲ್ವ ಅಂತ ಅನ್ಸುತ್ತೆ. ಏನೋಪ್ಪ
ಹೊರಗಡೆ ಹೋಗಿ ಫೇಸ್ ಮಾಡೋದು ಹೆಂಗೆ ಅಂತ ಗೊತ್ತಾಗ್ತಿಲ್ಲ ನನಗೆ.
ಇವರು ತುಂಬ ಓವರ್ ಥಿಂಕಿಂಗ್ ಮಾಡ್ತಾ ಇದ್ದಾರಾ ಅಂತ. ಸೀರಿಯಸ್ಲಿ ಗುರು, ನಾವೆಲ್ಲರೂ ಕೂಡ ಶೋಭಾ ಶೆಟ್ಟಿ ಅವ್ರನ್ನ ಏನು ನೋಡ್ಕೊ ಬಂದ್ವಿ, ಆ ಶೋಭಾ ಶೆಟ್ಟಿ ಅಲ್ವೇ ಅಲ್ಲ ಅಂತ ಅನಿಸುತ್ತೆ. ವೈ ಇವಾಗ ಏನು ಅನ್ಸುತ್ತೆ ಗೊತ್ತಾ ನನಗೆ, ಏನೋ ಮೇ ಬಿ ಹೊರಗಡೆ ಏನೋ ಒಂದು ಎಂಗೇಜ್ಮೆಂಟೋ ಮದುವೆನೋ ಇದೆ ಅಂತ ಹೇಳ್ತಿದ್ರು. ಸೊ ಅದನ್ನೆಲ್ಲ ತಲೆಯಲ್ಲಿದೆಯಾ, ಮಿಸ್ ಮಾಡ್ಕೋತಿದ್ದಾರಾ ಅಂತ ಅನಿಸ್ತಿದೆ. ಬಟ್ ತುಂಬ ತಲೆ ಹಾಕ್ಸ್ಕೊತಿದ್ದಾರೆ ಗುರು ಇವರು.
ಆಡ್ಬೇಕು, ನಾನು ಇರಬೇಕು ಅಂತ ಭಯ ಆಗ್ತದೆ.
ಮನೇಲಿರಬೇಕು, ಆಟ ಆಡಬೇಕು, ಭಯ ಆಗ್ತಿದೆ ಅಂತ ಹೇಳಿದ್ದಂಥದ್ದು. ಎಕ್ಸಾಕ್ಟಾಗಿ ಏನಾಗ್ತಿದೆ ಅವ್ರಿಗೆ? ಆರಾಮಾಗಿ ಏನು ಅಂಥದ್ದು ಭಯ ಪಡೋಂಥದ್ದು ಏನಾಗಿದೆ ಗುರು?
ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಭಯ ಪಡುವಂಥದ್ದು ಸಂದರ್ಭ ಏನಾದ್ರು ಬಂದಿದೆಯಾ ಬಿಗ್ ಬಾಸ್ ಮನೇಲಿ? ಇಲ್ಲ. ಅಂದರೆ ಇವರು ಸೆಲ್ಫ್ ಡೌಟ್ ಜಾಸ್ತಿ ಆಗಿದೆ ಇವರಲ್ಲಿ, ಅದೇ ಇಷ್ಟಕ್ಕೆಲ್ಲ ಕಾರಣ ಕೂಡ ಆಗಿರ್ಬೋದು. ಅಥವಾ ನಾನು ಹೇಳ್ದೆ ನಾನು ಮೊದಲು ಬಿಗ್ ಬಾಸ್ ಒಂದು ಇಷ್ಟು ವಿಷಯಗಳಿರುತ್ತೆ, ಅದು ತಕ್ಕಂತೆ ಹೋಗ್ತಿದೆ ಅಂತ, ಹಾಗೆ ಕೂಡ ಇರ್ಬೋದು. ನಿಮ್ಮ ಪ್ರಕಾರ ಯಾರು ಹೋಗಬೇಕಾಗಿತ್ತು ಗೈಸ್? ಇವಾಗಲೂ ಕೂಡ ಇವರು ಸ್ವಂತ ನಿರ್ಧಾರ ತಗೊಂಡಿದ್ದಾರೆ ಹೋಗಬೇಕು ಅಂತ ಅನ್ನೋದು ಮಾತ್ರ ಅಪ್ಡೇಟ್ ಇದೆ. ಇನ್ನೂ ಎಲಿಮಿನೇಟ್ ಆಗಿದ್ದಾರಾ ಇಲ್ವೋ ಅನ್ನೋದ್ರ ಬಗ್ಗೆ ಅಷ್ಟು ಕ್ಲಾರಿಟಿ ಇಲ್ಲ. ಬಟ್ ಇದು ಇಷ್ಟು ಅಪ್ಡೇಟ್ ಸಿಕ್ಕಿತ್ತು, ಇನ್ನೂ ಸ್ವಲ್ಪ ವೆರಿಫೈ ಮಾಡ್ಕೊಂಡು ನಿಮ್ಗೆ ಅಪ್ಡೇಟ್ ತಿಳಿಸ್ಕೊಡ್ತೀನಿ ಇಷ್ಟು ಎಕ್ಸಾಕ್ಟಾಗಿ ಏನಾಗಿದೆ ಏನು ಕತೆ ಅಂದ್ಬಿಟ್ಟು. ನೋಡೋಣ ಏನೇನಾಗುತ್ತೆ ಏನು ಕತೆ ಅಂತ. ನನ್ನ ಪ್ರಕಾರ ಇವರು ಡಿಸರ್ವ್ ಇದ್ರೆ ಇರೋದಕ್ಕೆ, ಬಟ್ ಡಿಸರ್ವ್ ಇಲ್ಲದೆ ಇರೋರು ಆರಾಮಾಗಿ ಮುಂದಿನ ವಾರಕ್ಕೆ ಹೋಗ್ತಾರೆ. ನಿಮ್ಮ ಪ್ರಕಾರ ಯಾರು ಹೋಗಬೇಕಾಗಿದ್ದು ಗೈಸ್ ಈ ವಾರ? ಕಮೆಂಟ್ ಸೆಕ್ಷನ್ ತಿಳಿಸಿ. ಆರಾಮಾಗಿ ಲಕ್ಕು ಕೈ ಹಿಡಿತಿದೆಯೋ ಅಥವಾ ಬಿಗ್ ಬಾಸ್ ಅವ್ರ ಕೈ ಹಿಡಿತಿದಾರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ತುಂಬ ವಿಷಯಗಳು ಆಗ್ತಿದೆ. ನೋಡ ಏನೇನು ಮಾಡ್ತಾರೆ ಏನು ಕತೆ ಅಂತ. ಸಿಗೋಣ ಮತ್ತೆ. Thank you guys, love you guys.